Hi friends, New Zone Kannada ಯೂಟ್ಯೂಬ್ಗೆ ಸ್ವಾಗತ. ಇದ್ರೆ ಇರ್ತಾರೆ, ಇಲ್ಲದಿದ್ದರೆ ಹೋಗ್ತಾರೆ. ಮದುವೆಯಾಗುವ ಹುಡುಗನ ಬಗ್ಗೆ ತುಟಿ ಬಿಚ್ಚಿದ ರಕ್ಷಿತಾ ವಿಡಿಯೋ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಮದುವೆ ಪ್ರಸ್ತಾಪ ಆಗಿದೆ. ನಿನ್ನೆಯಷ್ಟೇ ತ್ರಿವಿಕ್ರಮ್ ಅವರು ರಕ್ಷಿತಾ ನನ್ನನ್ನು ಮದುವೆಯಾಗ್ತೀರಾ ಎಂದು ತಮಾಷೆ ಮಾಡಿದರು. ಅದನ್ನು ಸರಿಯಾಗಿ ಕೇಳಿಸಿಕೊಳ್ಳದ ರಕ್ಷಿತಾ, ನೀವು ನನ್ನ ಮದುವೆಗೆ ಮಂಗಳೂರಿಗೆ ಬರಬೇಕು ಎಂದು ಜೋರಾಗಿ ಹೇಳಿದ್ದರು. ಇದು ವೀಕ್ಷಕರನ್ನು ನಗಿಸಿತ್ತು. ಇವತ್ತು ಅತಿಥಿಗಳಾದ ರಜತ್, ಕಿಶನ್, ತ್ರಿವಿಕ್ರಮ್, ಮೋಕ್ಷಿತಾ ಮತ್ತೆ ಮದುವೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಕೂತು ಮಾತನಾಡುವ ರಕ್ಷಿತಾ, ನಾನು ಯಾರನ್ನೂ ಲವ್ ಮಾಡಿಲ್ಲ. ಯಾಕೆಂದರೆ ನನ್ನ ಹಾಗೆ ಯಾರೂ ಸಿಗಲಿಲ್ಲ. ನಾನು ಮದುವೆಯಾಗುವ ಹುಡುಗ ಹಳ್ಳಿಯವನು ಆಗಿರಬೇಕು. ತೋಟದಲ್ಲಿ ಕೆಲಸ ಮಾಡಬೇಕು. ಅವರು ರೈತಾಪಿ ಕೆಲಸ ಮಾಡಬೇಕು. ಅವರು ಫಾರ್ಮಿಂಗ್ ಮಾಡುವಾಗ ನಾನು ನನ್ನ ವಾಲಿಂಗ್ನಲ್ಲಿ ಇಡೀ ದಿನ ನಾನು ಅದನ್ನು ತೋರಿಸಬಹುದು. ನನ್ನ ಅಮ್ಮ ಅಮ್ಮ ಇದ್ದಾರಲ್ವಾ, ಅವರು ಹೇಗೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ. ನಮ್ಮ ಕುಟುಂಬದಲ್ಲಿ ನಾನೇ ಫಸ್ಟ್ ಸೋಷಿಯಲ್ ಮೀಡಿಯಾ ಪರ್ಸನ್. ಮದುವೆಯಾದ ಬಳಿಕವೂ ನನಗೆ ಇದೇ ಲೈಫ್ ಬೇಕು. ನಾನು ಏನಾದರೂ ಒಂದು ಕೆಲಸ ಮಾಡಬೇಕಲ್ವಾ, ನನಗೆ ಇದೇ ಬೇಕು. ಅದಕ್ಕೆ ಸಪೋರ್ಟ್ ಮಾಡುವ ಹುಡುಗ ಇರಬೇಕು ಎಂದಿದ್ದಾರೆ.